ಪ್ರತಿಯೊಬ್ಬ ಜನತೆಗೂ, ಪ್ರತಿಯೊಂದು ಮನುಷ್ಯನಿಗೂ ಆರೋಗ್ಯ ತುಂಬ ಅವಶ್ಯಕತೆ ಆದಂತಕ್ಕಂಥ ವಿಷಯ. ನನ್ನ ಸುತ್ತಮುತ್ತಲಿರತಕ್ಕಂಥ ಜನತೆಗೆ ಮತ್ತು ನನ್ನ ಸ್ನೇಹಿತರಿಗೆ ಏನನ್ನು ಹೇಳ್ಕೋಬೇಕು ಅಂತ ಇಷ್ಟಪಡ್ತೀನಿ ಅಂತಂತಂದರೆ, ಆರೋಗ್ಯದ ಮೇಲೆ ಗಮನ ಕೊಡಿ, ದೇಹನ ದಂಡಿಸಂತಕ್ಕಂಥ ಕೆಲಸಗಳನ್ನು ಮಾಡಿ, ವ್ಯಾಯಾಮ ಮಾಡಿ, ಯೋಗ ಅಭ್ಯಾಸಗಳನ್ನು ಮಾಡೋಂತಕ್ಕಂಥ ಕೆಲಸಗಳನ್ನು ಮಾಡಿ. ಮತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನನ್ನ ಗುರುಗಳಾದಂತಕ್ಕಂಥ, ರಾಜಕೀಯದ ಗುರುಗಳಾದಂತಕ್ಕಂಥ ಸನ್ಮಾನ್ಯ ಶ್ರೀ DK Suresh ಅಣ್ಣನವರು ಸ್ಫೂರ್ತಿದಾಯಕರು.
ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶ್ರೀಯುತ ವಿನೋದ್ ಕುಮಾರ್ ಅವರ ಹುಟ್ಟುಹಬ್ಬ ಅಂಗವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಚಿಕ್ಕತೋಗೂರು ವಾರ್ಡ್ ಬೇರೇಟೇನ ಅಗ್ರಹಾರ ಸಮೀಪದಲ್ಲಿರುವ ಲವಕುಶ ನಗರ ಹಾಗೂ ಚೌಡೇಶ್ವರ ಲೇಔಟ್ನಲ್ಲಿ ಸಕ್ರ ಹಾಸ್ಪಿಟಲ್ ವತಿಯಿಂದ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ವಿನೋದ್ ಕುಮಾರ್ ರವರು ತಮ್ಮ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಯುವ ನಾಯಕರಾದ ವಿನೋದ್ ಕುಮಾರ್ ಅವರಿಗೆ ಅಭಿಮಾನಿಗಳು, ಸ್ನೇಹಿತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಹಿಳೆಯರಿಗೆ ಸೀರೆಯನ್ನು ಸಹ ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಹೋರಾಟಗಾರರು ಮತ್ತು ಸ್ನೇಹಿತರು, ಅಭಿಮಾನಿಗಳು, ಸಾರ್ವಜನಿಕರು ಭಾಗವಹಿಸಿದರು.
ಹುಟ್ಟುಹಬ್ಬದ ಅಂಗವಾಗಿ ಆರೋಗ್ಯ ಅನ್ನೋದಂತಕ್ಕಂಥದ್ದು ಭಾಳ ಅತ್ಯವಶ್ಯಕ ಆದಂತಕ್ಕಂಥ ವಿಷಯ. ಪ್ರತಿಯೊಬ್ಬ ಜನತೆಗೂ, ಪ್ರತಿಯೊಂದು ಮನುಷ್ಯನಿಗೂ ಆರೋಗ್ಯ ತುಂಬ ಅವಶ್ಯಕತೆ ಆದಂತಕ್ಕಂಥ ವಿಷಯ. ನಮ್ಮ ಹತ್ರ ಎಷ್ಟೇ ಐಶ್ವರ್ಯ ಇದ್ದರೂ ಅದನ್ನು ಅನುಭವಿಸ್ಕೊಳ್ಳಿಕ್ಕೆ ಆರೋಗ್ಯ ಇದ್ರೇ ನಾವು. ಆರೋಗ್ಯ ಎಷ್ಟು ಮುಖ್ಯ ಅಂತಂತಂದರೆ, ಇವತ್ತು ಸಣ್ಣ ಸಣ್ಣ ವಯಸ್ಸಿಗೆ ಹೃದಯ ಸಂಬಂಧಪಟ್ಟಂಥ ಕಾಯಿಲೆಗಳಾಗಿರ್ಬೋದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಾಗಿರ್ಬೋದು, ಇನ್ನು ಕಿಡ್ನಿಗೆ ಸಮಸ್ಯೆ ಆಗುವಂಥ ಕಾಯಿಲೆಗಳಾಗಿರ್ಬೋದು, ಇನ್ನು ಸಣ್ಣ ಸಣ್ಣ ವಯಸ್ಸಿಗೆ ಇವತ್ತು ಅನೇಕ ಕಾಯಿಲೆಗಳು ಬಂದು ಅನೇಕ ಜನರು ಬಳಲ್ತಾ ಇರೋದನ್ನು ನಾವು ಕಣ್ಗಳಲ್ಲೇ ನೋಡ್ತಾ ಇದ್ದೀವಿ. ಸೊ ಆದ್ದರಿಂದ ನನ್ನ ಸುತ್ತಮುತ್ತಲು ಇರೋಂತಕ್ಕಂಥ ವಾತಾವರಣ, ನನ್ನ ಸುತ್ತಮುತ್ತಲು ಇರೋಂತಕ್ಕಂಥ ಸ್ನೇಹಿತರು, ಸುತ್ತಮುತ್ತಲು ಇರೋಂತಕ್ಕಂಥ ಕುಟುಂಬಸ್ಥರು ಎಲ್ಲರೂ ಸಹ, ಹಿರಿಯರು ಎಲ್ಲರೂ ಚೆನ್ನಾಗಿರಬೇಕು ಅನ್ನೋಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋಂತಕ್ಕಂಥದ್ದು. ನಾನು ಈ ನಿಮ್ಮ ಮಾಧ್ಯಮದ ಮುಖಾಂತರ ನನ್ನ ಸುತ್ತಮುತ್ತಲಿರುವಂತಕ್ಕಂಥ ಜನತೆಗೆ ಮತ್ತು ನನ್ನ ಸ್ನೇಹಿತರಿಗೆ ಏನನ್ನು ಹೇಳ್ಕೋಬೇಕು ಅಂತ ಇಷ್ಟಪಡ್ತೀನಿ ಅಂತಂತಂದರೆ, ಆರೋಗ್ಯದ ಮೇಲೆ ಗಮನ ಕೊಡಿ, ದೇಹನ ದಂಡಿಸಂತಕ್ಕಂಥ ಕೆಲಸಗಳನ್ನು ಮಾಡಿ, ವ್ಯಾಯಾಮ ಮಾಡಿ, ಯೋಗ ಅಭ್ಯಾಸಗಳನ್ನು ಮಾಡೋಂತಕ್ಕಂಥ ಕೆಲಸಗಳನ್ನು ಮಾಡಿ, ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಮತ್ತು ಇನ್ನೂ ಅನೇಕ ದೇಹವನ್ನು ದಂಡಿಸೋಂತಕ್ಕಂಥ ಕೆಲಸಗಳನ್ನು ಮಾಡಿದಾಗ ನಮ್ಮ ಆರೋಗ್ಯವನ್ನು ಒಂದು ಸ್ಥಿರ ಮಟ್ಟಕ್ಕೆ ತಗೊಬರೋಂತಕ್ಕಂಥ ಕೆಲಸವಾಗ್ತದೆ. ಆರೋಗ್ಯ ತುಂಬ ಅವಶ್ಯಕತೆ ಆದಂಥ ವಿಷಯ. ಮತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನನ್ನ ಗುರುಗಳಾದಂತಕ್ಕಂಥ, ರಾಜಕೀಯದ ಗುರುಗಳಾದಂತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಸುರೇಶ್ ಅಣ್ಣನವರು ಸ್ಫೂರ್ತಿದಾಯಕರು, ಮತ್ತು ನನ್ನ ಇನ್ನೊಬ್ಬರು ಗುರುಗಳಾದಂತಕ್ಕಂಥ ಡಿ.ಕೆ. ವಿನೋದ್ ಅಣ್ಣನವರು, ಮತ್ತು ಆರ್.ಕೆ. ರಮೇಶ್ ಅಣ್ಣನವರು, ಇನ್ನು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಕ್ಕಂಥ ಎಲ್ಲ ಕಾಂಗ್ರೆಸ್ನ ಮುಖಂಡರು, ಮತ್ತು ನನ್ನಲ್ಲಿರುವಂತಕ್ಕಂಥ ಎಲ್ಲ ಜನತೆ ಎಲ್ಲರೂ ಸಹ, ಎಲ್ರಿಗೂ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಕೊಳ್ತಾ ಇದ್ದೀನಿ. ಮತ್ತು ನನಗೆ ಈ ಕಾರ್ಯಕ್ರಮವನ್ನು ಮಾಡ್ಕೊಳ್ಳಿಕ್ಕೆ ಸಕ್ರಾ ಹಾಸ್ಪಿಟಲ್ನ ಸಿಬ್ಬಂದಿ ವರ್ಗದವರು ಭಾಳಷ್ಟು ನನಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ಈ ಒಂದು ತುಂಬ ಹೃದಯದ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ಸ್ನೇಹಿತರಲ್ಲಿ ಬಂದಿರುವಂತಕ್ಕಂಥ ಎಲ್ಲ ಸ್ನೇಹಿತರಿಗೂ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಮತ್ತು ಅವರಿಗೆ ನಾನು ಇಲ್ಲಿ ಥ್ಯಾಂಕ್ಫುಲ್ನ ತಿಳಿಸ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನನ್ನ ಆತ್ಮೀಯ ಗೆಳೆಯನ್ನ ಇವತ್ತು ಜನ್ಮದಿನದ ಅಂಗವಾಗಿ ರಕ್ತದಾನ ಶಿಬಿರ ಏರ್ಪಡಿಸ್ಕೊಂಡಿದ್ದಾರೆ. ಇದು ಬಹಳ ಮಹತ್ತರವಾದಂಥ ದಿನ ಮತ್ತು ಮಹತ್ತರವಾದಂಥ ಒಂದು ಕಾರ್ಯಕ್ರಮನೂ ಮಾಡ್ತಾ ಇದ್ದಾರೆ. ರಕ್ತದಾನ ಬಹಳ ದೊಡ್ಡ ದಾನ, ದಾನಗಳಲ್ಲೇ ಶ್ರೇಷ್ಠವಾದ ದಾನ ರಕ್ತದಾನ. ಸೊ ಇವರ ಒಂದು ಜನ್ಮದಿನದಂದು ಅವರಿಗೆ ಭಗವಂತ ಆ ಮನಸ್ಸಲ್ಲಿ ಅದನ್ನು ಮಾಡಬೇಕು ಅಂತ ಆಯೋಜಿಸಿದ್ದಾರೆ. ಇದು ನೂರಾರು ಬಡ ಕುಟುಂಬಗಳಿಗೆ ಈ ರಕ್ತ ಯೂಸ್ ಆಗ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ಜನ್ಮದಿನದಲ್ಲಿ ಇವ್ರು ಮಾಡಿರ್ತಕ್ಕಂಥ ಆಚರಣೆಗಳು ಮುಂದಿನ ಯುವಕರಿಗೂ ಒಂದು ಪ್ರೇರಣೆ ಆಗಬೇಕು. ಮತ್ತು ಭಗವಂತ ಇವರಿಗೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಎಲ್ಲ ಯಶಸ್ಸು ಕೊಟ್ಟು ನಮ್ಮ ಒಂದು ಸಂಘಟನೆ ಪರವಾಗಿ, ಡಾಕ್ಟರ್ ಅಂಬೇಡ್ಕರ್ ಪ್ಯಾಂಥರ್ಸ್ ಆಫ್ ಕರ್ನಾಟಕದ ಸಂಘಟನೆ ಪರವಾಗಿ ಕೇಳ್ಕೊಳ್ಳೋದೇನೆಂದರೆ, ಈ ಭಾಗದಲ್ಲಿ ಅವರು ಒಂದು ಜನಪ್ರತಿನಿಧಿಯಾಗಿ ಬರಬೇಕು, ಜನಗಳ ಎಲ್ಲ ಜಾತಿ ಜನಾಂಗದ ಕಡುಬಡವರಿಗೆ ಏಳಿಗೆಗೆ ಶ್ರಮಿಸಬೇಕು ಮತ್ತು ಸತತವಾಗಿ ಅವರು ರಾಜಕಾರಣದಲ್ಲಿರಬೇಕು ಅನ್ನೋದು ನಮ್ಮ ಆಸೆ. ಇನ್ನೊಂದು ಮತ್ತೊಮ್ಮೆ ಅವ್ರಿಗೆ ಹೇಳ್ತಾ ಇದ್ದೇನೆ, ಅವರ ಜನ್ಮದಿನದ ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳು.
ಇವತ್ತು ಹುಟ್ಟುಹಬ್ಬ ಆಚರಿಸಿಕೊಳ್ತಿರುವ ನಮ್ಮ ಸ್ನೇಹಿತರಾದಂಥ ನಮ್ಮ ಯುವ ಕಾಂಗ್ರೆಸ್ ನಾಯಕರಾದಂಥ ವಿನೋದ್ ಅನ್ನೋರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀವಿ. ಮತ್ತು ಅವರು ನೂರಾರು ವರ್ಷಗಳು ಬಾಳಲಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ಈ ಭಾಗದಲ್ಲಿ ಸುಮಾರು ಬಡವರಿಗೆ ಮತ್ತು ಬೇರೆ ಬೇರೆ ಒಂದು ರೀತಿಯಲ್ಲಿ ತುಂಬ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತು ಪ್ರಜಾಸ್ವಾಮ್ಯದಲ್ಲಿ ಬಂದು ಕಾರ್ಪೊರೇಟರ್ ಆಗಬೇಕಂತೇಳಿ ಮತ್ತು ಜನಸೇವೆ ಮಾಡಬೇಕಂತೇಳಿ ನಮ್ಮ ಅಭಿಪ್ರಾಯ ಇದೆ. ತುಂಬ ಬಡವರಿಗೆ ತುಂಬ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರಿಂದ ಆ ಅಣ್ಣನ ಫ್ಯೂಚರಲ್ಲಿ ರಾಜಕೀಯವಾಗಿ ಎಂಟ್ರಿ ಆಗಿ ನಮಗೆಲ್ಲರೂ ಕೆಲಸ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ಈ ಭಾಗದಲ್ಲಿ ಇರುವ ನನ್ನ ಪ್ರೀತಿಯ ಗೆಳೆಯ ವಿನೋದ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ವಿನೋದರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು. ಈ ಭಾಗದ ಕಾರ್ಪೊರೇಟರ್ ಆಗಲಿ ಅಂತ ಕೋರ್ತಾ ಇದ್ದೀವಿ.
ಅದೇ ವಿನೋದ್ ಅವರು ನಮ್ಮ ಬ್ರದರ್ ಅವರು, ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಅದೇ ಬ್ಲಡ್ ಡೊನೇಟ್ ಮಾಡೋಕೆ ನಾವು ಹಂಗೆ ಬಂದ್ವಿ. ಎಷ್ಟೇ ಇದ್ದರೂ ನಮ್ಮ ಏರಿಯಾದಲ್ಲಿ ನಮಗೆ ಅನ್ನೋರು ನಮ್ಮ ಅಣ್ಣವರು ಅವರೇ.
ನಮ್ಮ ವಿನೋದನ್ನಿಗೆ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಹಿಂಗೆ ಸದಾಕಾಲ ಆಯುಸ್ಸು ಆರೋಗ್ಯ ಚೆನ್ನಾಗಿ ಇಕ್ಕಿರಲಿ ಅಂದ್ಬಿಟ್ಟು ನೂರಾರು ವರ್ಷದಲ್ಲಿ ಇದೇ ಥರ 1000 ಜನರಿಗೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಂದು ಕ್ಯಾಂಪನ್ನು ಮಾಡಿದ್ದಾರೆ. ಇದೇ ಥರ ಮುಂದುವರ್ಸ್ಕೊ ಹೋಗ್ಬೇಕು ಅಂದ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಇರಲಿ.
ಹುಟ್ಟುಹಬ್ಬದ ಶುಭಾಶಯಗಳು ವಿನೋದ್ ಕುಮಾರ್ ಅವ್ರಿಗೆ. ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ರಾಜಕೀಯದಲ್ಲಿ ಒಳ್ಳೆಯ ಯಶಸ್ಸನ್ನು ಕಂಡು ಸಕ್ಸಸ್ ಆಗಲಿ ಅಂತೇಳಿ ಈ ಮುಖಾಂತರ ಹಾರೈಸ್ತೀನಿ.
ಇಂದು ನಮ್ಮ ವಿನೋದ್ ನಮ್ಮ ಆತ್ಮೀಯ ಸ್ನೇಹಿತರು, ಇಂದು ಅವ್ರದ್ದು ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತೀನಿ. ಇದೇ ರೀತಿ ಅವರ ಏಳಿಗೆ ಇದೇ ರೀತಿ ಉನ್ನತ ಸ್ಥಾನಕ್ಕೆ ಬೆಳೀಲಿ ಅಂತ ಅವ್ರಿಗೆ ತುಂಬ ಹೃದಯದಿಂದ ಹಾರೈಸ್ತೀನಿ.